ಅದು ಯಾರು ಬಂದಿದ್ರಲ್ಲ? ಯಾವಾಗ ಬಿತ್ತೇಮ್ಮ? ಯಾರು ಬ್ಯಾಗ್ ಹಿಡ್ಕೊ ಬರ್ತಿದ್ರಲ್ಲ? ಅವಳ ನಮ್ಮ ಮನೆಯವ್ರಿಲ್ವಾ, ತಂಗಿ ಮಗಳು ಎರಡು ತೊರೆ ಕೊಟ್ಟದೆ. ಓ ಸರಿ ಸರಿ ಸರಿ. ಅವಳು ಸೀರೆ ಉಡ್ಸ್ಬಿಟ್ಟು ಹೋಗಕ್ಕೆ ಅನ್ಕ ಬಂದಿದ್ಲು. ಓದ್ಲಾ? ಓದು, ಮಕ್ ಮನೇಲಿ ಮಕ್ಳು ಮರಿ ನೋಡ್ಬೇಕಲ್ಲವ.
ಬಿಕ್ತಿಮ್ಮ, ಬೀಗರು ಪರವಾಗಿಲ್ಲ, ಹುಷಾರಾಗಿದ್ದಾರ?
ಈಗ ತಾನೇ ಕರ್ಕೊಬಂದೆ ಹಾಸ್ಪಿಟ್ಲಿಂದವ, ಗ್ಲುಕೋಸ್ ಹಾಕವ್ರೆ. ಅದಕ್ಕೆ ಅವೇನು ಪದ್ಮನ್ಗೆ ಹೇಳಿ ಒಂಚೂರು ಅಂಬಲಿ ಕಾಯ್ಸ್ಕೊಬವ್ವ, ಏನ್ಗೆ ಮನೇಲಿ ಒಲೆ ಕಸಂಗಿಲ್ವಲ್ಲ ಅಂತ ಅಂದೀನಿ, ಕಾಯ್ಸ್ಕೊ ಬರ್ತೀನಿ ಕಣಮ್ಮ ಅಂತ ಅಂತು. ಹೋದ್ರೆ ಸಾವಿತ್ರ ಹೊಂಟೋಯ್ತೆ. ಅದೇ ಪದ್ಮೂರ್ ಮಾಡ್ತಾವದೇ ಅಕ್ಕ ಹೋದ್ಲು. ಮತ್ತೆ ಊರು ಕರ್ಕ ಹೋಯ್ತೀವಿ ಅಂತಿದ್ರಿ, ಇನ್ನೂ ಬರ್ನೇ ಇಲ್ಲ. ಅದೇವ ಬಂದನಂತೆ, ಬತ್ತೀನಿ ಹೊತ್ತಾಗೆ ಕೆಲಸ ಅದೇ ಅಂತಂದ. ಬರ್ಲಿ ಅಂದ್ಬಿಟ್ಟು ಸುಮ್ಮನೆ ಅದು ಹೋಗಿ ಊಟ ಗೀಟ ಮಾಡ್ಕೊಂಡು ದೀಪ ತೋರ್ಸ್ಕೊಂಡು ಕರ್ಕ ಬರೋದಲ್ವಾ, ಕರ್ಕ ಬಂದ್ಬಿಡ್ತೀವಿ ಉಂಕನ್ ಹೋಗಿ. ಏನು ಮಾಡಿರಿ, ಗಾಚಾರ ಇತ್ತು ಆಯ್ತತ್ತಾಗೆ. ಮುಡೆ ಮಗ ಹಿಂಗೆ ಮಾಡ್ಕತಾನೆ ಅಂತ ಯಾರೋ ಕಂಡಿದ್ದವರು ಅದನ್ನೇ ಯತ್ನೆ ಅಂಟಿಸ್ಕೊಂಡು ಏನು ಬೇಜಿನ ನಿಲ್ತೇ ಇಲ್ಲ.
ಅಲ್ಲ, ಏತ್ನೆಗೂ ಬೇದಿಗೂ ಏನು ಸಂಬಂಧ?
ಹಂಗೆ ಕಣಣ, ಹಂಗೆ ಯಾವ್ದಾರು ಏತ್ನೆ ಚಿಂತೆ ಆಗ್ಬಿಟ್ರೆ ಬೇದಿ ಜಾಸ್ತಿ ಆಗ್ಬಿಡ್ತದೆ. ಏನು ಮಾಡಿರಿ? ಅಯ್ಯೋ ಹಣೆ ಬರ ನಿಮ್ದೇ ನೆನ್ನೆಯಿಂದ ಒಂದು ಗಳಿಗೂ ನಾನು ಕುಂತ್ಕೊಳ್ಳೋಕೆ ಬಿಟ್ಟಿಲ್ಲ ಅತ್ತಾಗೆ. ಮುಂಡೆ ಮಗ ಹತ್ತು ಕ ಚಡ್ಡಿಗೆ ಎತ್ಕೊಂಡ ಎಲ್ಲ ತೊಳ್ದು ಬಳ್ದು ಬರೀ ಇದೇ ಕೇಮಿ ಆಗೋಯ್ತತ್ತ ನನಗೆ.
ಅಯ್ಯೋ, ಎಲ್ಲರೂ ಒಳ್ಳೆ ಕಡೆ ತೋರ್ಸೋದಲ್ವ ಹಾಸ್ಪಿಟ್ಲಿಗೆ?
ಅಯ್ಯೋ ಹೊಟ್ಟೆ ಎಲ್ಲನೂ ಕ್ಯಾನಿಂಗ್ ಮಾಡಿಸ್ತೋ ಕಣಣ, ಹೊಟ್ಟೆ ಎಲ್ಲ ಕ್ಯಾನಿಂಗ್ ಮಾಡಿಸ್ತಾ ನನ್ನ ಮಗ ಕರ್ಕೊಂಡೋಗಿ ಮೈಸೂರಲ್ಲಿ ದೊಡ್ಡ ಹಾಸ್ಪಿಟ್ಲ್ ಅಂತೆ, ಅಲ್ಲಿ ಕರ್ಕೊಂಡೋಗಿ ದೊ ಅದೇನೋ ಮಿಷಿನ್ ಗಿಸಿನ್ ಎಲ್ಲನೂ ಹಾಕಿ ನೋಡಿದ್ರಂತೆ, ಕ್ಯಾನಿಂಗ್ ಮಾಡಿದ್ರಂತೆ. ಕ್ಯಾನಿಂಗಲ್ಲಿ ಏನೂ ಇಲ್ಲ, ಟೆನ್ಷನ್ ಮಾಡ್ಕೋಬಾರ್ದು, ಟೆನ್ಷನ್ ಮಾಡ್ಕೊಂಡ್ರೆ ಇವ್ರಿಗೆ ಜಾಸ್ತಿ ಬೇದಿ ಆಯ್ತದೆ ಅಂತ ಅಂದ್ರಂತೆ ಕಣಣ್ಣ.
ಅಯ್ಯೋ, ಯಾವ ಕಾಯಿಲ್ವೋ ಏನೋ ಇದು. ಇವೆಲ್ಲ ಟೆನ್ಷನ್ಗೆ ಎಲ್ಲಾರು ಬೇದಿ ಆದದ.
ಏನು ಮಾಡಿರಣ್ಣ ಏನು ಅಂತ ಅನ್ನೋದು, ಏನಂತ ಹೇಳೋದು ಹೇಳಿ ಮತ್ತೆ.
ಅಯ್ಯೋ, ಹೆಂಗೋ ಇರೋ ಗಂಟ ಕಾಲ ತಳ್ಳಿ ಬಿಡಿ. ಇನ್ನೇನು ಮಾಡಿರಿ? ಮಗಂಗೆ ಫೋನ್ ಮಾಡಿದ್ರಾ?
ಅಯ್ಯೋ ಮಾಡ್ಸಿದೇಣ ನೆನೆ ದಿಸ್ಲಯ್ಯ, ಹಿಂಗೆ ಜಯಣ್ಣಂಗೆ ತೀರೋಗ್ಬಿಟ್ಟನೆ, ಹಿಂಗೆ ಒಳಗೆ ಬಿದ್ದುಬಿಟ್ಟಕಲ್ಲ ಅಂತ ಅವನು ಭಾಳ ಬೇಜಾರು ಮಾಡ್ಕೊಂಡು ಯಾಕಂಗೆ ಮಾಡ್ಕೊಂಡ, ಹೆಂಗೆ ಅಚ್ಚುಕಟ್ಟಾಗಿ ಸಂಪಾದನೆ ಮಾಡ್ಕೊಂಡು ಬೇಕಾದಂಗೆ ಬದುಕ್ತಿದ್ನಲ್ಲ, ಹಿಂಗೆ ಮಾಡ್ಕೊಂಡು ಹೋದ್ನಲ್ಲ ಅಂತ ಬೇಜಾರು ಮಾಡ್ಕೊತಿದ್ದೆ. ಅಯ್ಯೋ ಏನು ಮಾಡಿಯಪ್ಪ ಹಣೆ ಬರ, ಹಣೆ ಬರ್ಕೊಂಡು ಯಾರು ಅಂದ್ಬಿಟ್ಟು ಇನ್ನೇನು ಮಾಡೋಕ್ಕಾಗದು ಅಂತ ಅಂದ್ಬಿಟ್ಟು ಬರ್ಬೋದು ಸಂದಗೋ ನಾಳೆಕೋ ಬರ್ತೀನಿ ಅಂದ.
ಬರಲಿ ಬರಲಿ ಸುಮ್ಕಿರಿ, ಏನು ಯಾರು ಬರ್ತಾನೆ ಏನು ಎತ್ತು ಕೂತ್ಕೊಂಡಾರ?
ಅಯ್ಯೋ ಮುಂಡೆ ಮಗ ಯತ್ನೆ ಮಾಡ್ಬಿಟ್ಟ ಕಣ ಅದು ಇದು ಅಂತ. ಇವಳು ಬರ್ಲಿಲ್ವಲ್ಲ ನಿಮ್ಮ ಮಗಳು, ಹಾಂ ಜೊತೆಗಿರಕ್ಕೆ ಒಪ್ನಿಲ್ವಲ್ಲ, ಭಾಳ ಯತ್ನೆ ಮಾಡಾನೆ ಅವನು. ಹ್ಞೂ ನಾನು ಹೆಡ್ತಿ ಬರ್ನಿವಲ್ಲ, ನಾನು ಹೆಡ್ತಿ ಬರ್ನಿವಲ್ಲ, ಹೆಡ್ತಿ ಮೇಲೆ ಜೀವ, ಹೆಡ್ತಿ ಮೇಲೆ ಜೀವ ಎಷ್ಟೊತ್ನಲ್ವೇ. ಇವ್ರು ಬ್ಯಾರೆ ಬಂದು ಇಲ್ಲಿದ್ರು ಒಂದು ಮೈ ಯಾರೇ ಬಂದು ನೋಡ್ಕೊಂಡು ಹೋಗ್ಬೇಕು. ಮೈ ಬಂದು ನೋಡ್ಕೊಂಡು ನಮ್ಮನ್ನ ಮಾತಾಡ್ಸೋ ನೆಪದಲ್ಲಿ ಏನು ಮಾಡ್ತಿದ್ದೆ ದೊಡವ ಹಂಗೆ ಹಿಂಗೆ ಅನ್ಕೊ ಬಂದ್ಬಿಡೋನು. ಏನಾದ್ರು ಇವಳು ಕಾಣಿಲ್ಲ ಅಂದರೆ ಇವಳು ಸಂಘ ಪಂಗ ಅಂತ ಸೇರ್ಕೊಂಡಿದ್ಲಲ್ಲ, ಹೋಯ್ತಾನೆ ಇರಲ್ಲ, ಮನೆ ಇರ್ತಿತ್ತಿಲ್ವಲ್ಲ. ಆಗ ಬಾಕಿ ಟೈಮಲ್ಲಿ ಬಂದಾಗ ಇಲ್ಲ ಕಣಪ್ಪ ಅದೆಲ್ಲೋ ಈಗ ತಾನೇ ಓದ್ಲು ಅಂದರೆ, ಓ ಆಲೆ ಉಂಟವಳಲ್ಲ ದೊಡವ ನೋಡಕ್ಕೆ ಅನ್ಕೊ ಬಂದೆ, ಯಾಕೋ ನೋಡಂಗಾಯ್ತಿತ್ತು, ಬಡ್ಡಿ ಮಾತಾಡಕ್ಕೆ ಇವಳ ದೊಡವ ಮಕ್ಕಕ್ಕೆ ಮಕ್ಕ ಕೊಟ್ಟು ನಾನು ಹಂಗಾರೆ ಅವಳನ್ನ ಸಾಕಿ ಅಲ್ವಾ ಅಷ್ಟು ವರ್ಷದಿಂದನೂ, ನಾನು ಅಷ್ಟು ವರ್ಷದಿಂದ ನಾನು ನೋಡೇ ಇಲ್ವಾ, ಮಾಡಿಲ್ವಾ, ಮುಟ್ಟೆ ಇಲ್ವಾ, ನನ್ನ ಹಿಂಗೆ ಕಡೆಗಣ್ಬಿಟ್ಲಲ್ಲ ದೊಡವ ಅಂದ್ಬಿಟ್ಟು ಹಂಗುವೆ ಈಗ ಒಂದು ವಾರದಲ್ಲೇ ಅಳ್ತಿದ್ದೆ.
ನಾನು ಲೋ ನೀನು ಯಾರವಾಗಿದ್ದೀರಿ, ಯಾಕೆ ಯಾಕೆ ಹಿಂಗೆಲ್ಲ ಆಗಬೇಕಾಗಿತ್ತು? ಸುಮ್ಮನೆ ಬಾಯ ಮುಚ್ಕೊಂಡು ಕುತ್ಕಲ್ಲ ನೀನು. ಜಯಣ್ಣ ನೀನು ಸರಿಲ್ಲ ಕತೆ, ನೀನು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು ಅಂದ್ಬಿಟ್ಟು ನಾನು ಹಂಗೆ ಅದೃಷ್ಟಿದೆ. ಕೊನೆಗೆ ಹಿಂಗೆ ಮಾಡ್ಕತ್ತಾನೆ ಅಂತ ಯಾರಿಗಣ ಗೊತ್ತಿತ್ತು, ಯಾರು ಗೊತ್ತಿತ್ತು? ಅಯ್ಯೋ ಹೆಂಗಾರ ಅಲ್ಲಿ ಕಣಣ ಕಳಿಸ್ಕೊಡ್ಬೇಕಾಗಿತ್ತು ನೀವು. ಅವ್ನು ಕರೆ ಬಂದಾಗ ಇದೊಂದ್ಸತಿ ನೋಡಮ್ಮ, ಅವ್ನು ನೋಡಿ ಕಳಿಸ್ ನೋಡೋದ ಅನ್ಕೊಂಡು ನೀವು ಕಳಿಸ್ಬಿಟ್ಟಿದ್ರೆ ಏನಾಯ್ತಿತ್ತೋ ಎಂತೋ. ಸರಿ ಬಿಡಿ, ನೀವಳೆ ಬಂದವ್ರು ಮುಂದ್ಗಡೆ ಎಲ್ಲ ಹಂಗೆ ಮಾತಾಡ್ತಿರಲ್ಲ ನೀವು, ಸರಿಯಾ ನೀವು ಬುದ್ಧಿ ಕಲ್ತಿರೋದು? ಅಲ್ಲ ನಿಮ್ಗೆ ಜ್ಞಾನ ಇತ್ತಿಲ್ವಾ? ಇವತ್ತು ಸತ್ತೋದ್ಮೇಲೆ ಹೇಳೋರು ನೀವು ಮೊದಲೇ ಬಂದ್ಬಿಟ್ಟು ಇಲ್ಲ ಇರಕ್ಕಿಲ್ಲ ಇವನು ಅಣ್ಬಿಟ್ಬಿಟ್ಟು ಕಳಿಸ್ಕೊಡಿ ನೀವು, ನಮ್ಮ ಜವಾಬ್ದಾರಿ ತಗೊಂಡು ನಾವು ನೋಡ್ಕೊತೀವಿ, ನಾವು ಜವಾಬ್ದಾರಿ ತಗೋತೀವಿ ಅನ್ಬೇಕಾಯ್ತು ಕಣ್ಬಿಕ್ತಿಯಮ್ಮ. ಈಗ ನೀವು ಹಿಂಗೆ ಅನ್ಬಿಟ್ರೆ ಈಗ ಅನ್ಬಿಟ್ರೆ ಸತ್ತೋದ್ಮೇಲಿಂದ ನನ್ನ ಮಗಳ ತಲೆ ಮೇಲೆ ಗೂಬೆ ಕುಣಿಸ್ಬಿಟ್ರೆ ನೀವು ಸರ್ ಬಂದದ? ಆವತ್ತೇ ಹೇಳ್ಬೇಕಾಗಿತ್ತು ನೀವು ಬರೀವ್ರಿ ನಿಮ್ಮ ಮಗನ ಕರ್ಕೊಂಡು, ನಿಮ್ಮ ನೀವೇ ಅಣ್ಣ ಬಂದಿದ್ರು ನಾವು ಮಾಡ್ಕೊಟ್ಟಿದ್ದು, ಇನ್ಯಾರು ಬಂದಿದ್ರು ಉತ್ಯಕ್ರು? ಹಾಂ, ನಾವು ಜವಾಬ್ದಾರಿ ಅವ್ರಿಗೆ ಹೂವಪ್ಪ ಇಲ್ಲ ಮದುವೆ ಮಾಡ್ಕೊಡಿ ಅಂದ್ಬಿಟ್ಟು ನೀವು ಮನೆಯೊಳಗೆ ಕೂತ್ಕೊಂಡು ಮಾತಾಡಿದ್ರೋ ಇಲ್ವೋ ಹೇಳಿ, ಮಾತಾಡಿದ್ರೋ ಇಲ್ವೋ ನೀವು? ಆಗ ಯವ್ವೋರಿ ಬಿಡೋತ್ತಾಗೆ ಅದೇ ನಾಯಿ ಅಳ್ಸಿತ್ತು ಅನ್ನ ಅಳ್ಸಿತ್ತು ನಾಯಿ ಹೊಸ್ತಿತ್ತು ಅನ್ನಂಗೆ ನಮ್ಮ ಮನೇಲಿ ಹೆಂಗಾರ ಯಾರೋ ಬಂದ್ರು ಸಾಕು ಸುತ್ತಿ ಕಳ್ಸೋದಂತ ಅವ್ರು ಕಾಯ್ತಾ ಕುಂತಿದ್ರು. ಅದಕ್ಕೆ ಇವ್ನು ಗತ್ಕೆಟ್ ನನ್ನ ಮಗ ಅವ್ವ ಅಪ್ಪ ಇಂದು ಮುಂದೆ ಯಾರು ಇತ್ತಿತ್ತಿಲ್ಲ ಬಂದು ನಿಂತ್ಕೊಂಡ. ಹಾಂ, ನೀವು ಜವಾಬ್ದಾರಿ ತಗೋತೀವಿ ನಾವು ಅಂತಂದ್ರಿ. ವಾಡ್ದು ಬಡ್ದು ಮೂರ್ನಾಲ್ಕು ಸತಿ ಪೊಲೀಸ್ ಸ್ಟೇಷನ್ ಆಗದೆ, ಆಮೇಲೆ ಅಡ್ಮೆಂಟು ಪಡ್ಮೆಂಟ್ ಆಗೋಳು ನನ್ನ ಮಗಳು. ಅಷ್ಟು ಸತಿ ಆಗಿದ್ದಾಗ ನೀವು ಹೇಳಿಲ್ಲ ಇವು ಈ ಮಾತ್ಕೊಳ. ಈಗ ಈಗ ಸತ್ತೋದ್ಮೇಲೆ ಈಗ ಇವತ್ತು ನನ್ನ ಮಗಳ ತಲೆ ಮೇಲೆ ದೂರಿದ್ರೆ ನೀವು ಸರಿ ಬಂದದ ನೀವು? ಏನು ನೀವೇ ಸರಿ ಮಾತು ಕಲ್ತಿರೋ ನೀವು? ಹಾಂ, ನನ್ನ ಮಗಳುವೇ ಬಾಟ ಮಾಡ್ಯಾಳ ಕಣಮ್ಮ, ಯಾರ ಕೈಲೇನು ಹೇಳ್ಸ್ಕೊಳಂಗಿಲ್ಲ ನನ್ನ ಮಗಳು, ಸರಿಯಾ? ಬಾಟ ಮಾಡ್ಕೊಂಡು ಹೋಗಿರೋದಕ್ಕೆ ಇವತ್ತು ಇಷ್ಟ ಇಷ್ಟು ದೊಡ್ಡ ಊರಲ್ಲಿ ಸಹಿ ಅನ್ಸ್ಕೊಂಡಿರೋದು ನನ್ನ ಮಗಳು. ಅವ್ನ ಕುಟಿ ಯಾರು ಬಾಟ ಮಾಡ್ತಿದ್ದರು ಇವತ್ತು ನನ್ನ ಮಗಳು ಕೆಟ್ಬಿಟ್ಟವಳೆ ಅಂದ್ಬಿಟ್ಟು ಅಳಗ್ ಬಿದ್ದರೆ ಹದಿನಾರು ಕಲ್ಲು ಅನ್ನಂಗೆ ಅಳಗ್ ಬಿದ್ದಾಳೆ ಅಂದ್ಬಿಟ್ಟು ತಲಗೋ ನನ್ನ ಕಲ್ಲು ಹಾಕಿದ್ರೆ ಅದದ ಅದಮ್ಮ? ನೀವೇ ಸರಿ ಮಾತು ಕಲ್ತಿರೋರು? ನೆನ್ನೆ ಮನೆಯಿಂದ ನೋಡ್ತೇವ್ನಿ, ಯಾರು ಬರಲಿ ಯಾರು ಹೋಗ್ಲಿ ಯಾರು ಬರಲಿ ನನ್ನ ಮಗಳ ಮೇಲೆ ದೂರ ದೂರದ್ನೇ ಕಲ್ತಿದ್ದೀರಲ್ಲ ನೀವು. ಇವತ್ತು ಮಾತಾಡೋದು ಅವತ್ತೇ ಮಾತಾಡಿವ್ರಿ ನೀವು, ಬರೀವ್ರಿ ಬಂದಿದ್ದಲಾಗ ನನ್ನ ಜವಾಬ್ದಾರಿ ನಾವು ನೋಡ್ಕೊತೀವಿ ಅಂತ ಬರೀವ್ರಿ. ಅವತ್ತು ತಗೊಂಡೋಗಕ್ಕೆ ಬರೋಕ್ಕಿತ್ತು ಜ್ಞಾನ, ಇವತ್ತು ಜ್ಞಾನ ಇತ್ತಿಲ್ವಾ? ಇವತ್ತು ಕೆಟ್ಟೋಗಳೆ ನನ್ನ ಮಗಳು ಅಂದ್ಬಿಟ್ಟು ನನ್ನ ಮಗಳ ತಲೆ ಮೇಲೆ ಗೂಬೆ ಕುಣಿಸ್ತಾ ಕುಂತಿದ್ದೀರಲ್ಲ ನೀವು, ಸರಿ ನೀವು ಮಾತಾಡ್ತಿರೋದು? ಅಯ್ಯೋ ಅಯ್ಯೋ, ನೀವೇ ನಿಂಗೆ ಮಾತಾಡಿರಿ ನೀವು? ಅಲ್ಲಾಗ ನಮ್ಮ ಇವತ್ತು ನಮ್ಗೆ ನೋವು ಇಲ್ವಂಗಾರೆ? ನನ್ನ ಮೈದನ್ ಮಗ ಇವತ್ತು ಕಾಡೆಣ ಆದ್ನಲ್ಲ, ಹಾಂ ಅವ್ನ ಮಕ್ಕಳು ಸಿಗ್ನಿವಲ್ಲ ನಮಗೆ, ನಮಗೆ ಮಾತು ನಮಗೆ ನಮಗೆ ಬೇಜಾರಾಯ್ಕಿಲ್ವಾ? ಏ ನೀನೇ ಸರಿ ಮಾತು ಕಲ್ತಿರಲ್ಲ ನೀನು, ಕುತ್ಕಮ್ಮ ಸುಮ್ಮನೆ ಬಾಯಿ ಮುಚ್ಕೊಂಡು. ಏ ಊರಲ್ಲಿ ಬಾಯಿ ಕಟ್ ಪಾಠ ಬಿಟ್ಟಿದ್ಯಾ, ಅದಕ್ಕೆ ಇಲ್ಲಿ ಮಾತಾಡ್ತಾ ಇದೀನಿ ನನ್ನೂರೊಳಗೆ. ನೀನು ನಿನ್ನೂರೊಳಗೆ ಮಾತಾಡ್ತೀನಿ ನಾನು, ಮಾತಾಡೋಷ್ಟು ಅಧಿಕಾರ ಅದೇ ಮಾತಾಡ್ತೀನಿ ಕಣಮ್ಮ. ನಿನ್ನೂರೊಳಗೆ ಮಾತಾಡಕ್ಕೇನು ನ್ಯಾಯ ರೀತಿ ಮಾತಾಡಕ್ಕೆ ಏನಮ್ಮ? ಓ ಅಲ್ಲ ಕಣಮ್ಮ, ನಿನ್ನ ತಮ್ಮ ನಿತ್ತ ನಿನ್ನ ಮೈದನ ಮಗ ಯಾರೋ ಈಗ ನೀನು ಬರ್ತಾರೆ ಮನೆ ಬಾಕ್ಲಿಗೆ ಕಣಮ್ಮ, ಯಾರು ಬರ್ತಾರೆ ಮನೆ ಬಾಕ್ಲಿಗೆ ಬಂದವ್ರನ್ನ ಒಳಗೆ ಬನ್ನಕ್ಕಿಲ್ವಾ? ಒಳಗೆ ಬಾ ಅನ್ನಕ್ಕಿಲ್ವಮ್ಮ? ಕರೆದ್ಬಿಟ್ಟು ಕಾಪಿ ಕಾಯಿಸ್ಕೊಟ್ರೆ ನನ್ನ ಮಗಳನ್ನೇ ಅವ್ರನ್ನೇ ಮಾಡ್ಕೊಂಡಿದ್ದೆ ಅನ್ಕೊಂಡು ನಿಂತ್ಕೊಂಡಲ್ಲ ನಿನ್ನ ಮಗ. ಅವ ಚೆನ್ನಾಗಿತ್ತ ಅವ ಚೆನ್ನಾಗಿತ್ತಮ್ಮ? ಹೇಳಿವಮ್ಮ ನನ್ನ ಸೊಸೆ ಅಂತವಳಲ್ಲ ಅಂತ ನನ್ನ ಮಗಳು ನೋಡಿತಿವಮ್ಮ ನೀನು ಅವತ್ತು? ಅಯ್ಯೋ ಅಂತ ನನ್ನ ಮಗ ಇಂತೆ ನನ್ನ ಮಗ ಚಿಂದಂತ ಹೆಣ್ಣು ಇವನು ಭಾಳ ಯೋಗ್ಯತೆ ಇತ್ತಿತ್ತಿಲ್ಲ ಅವನಿಗೆ, ಹಂಗೆ ಹಿಂಗೆ ಅಂತ ಅವತ್ತು ಹಂಗೆ ಬೊಗಳ್ಬಿಟ್ಟು ಅವತ್ತು ಹಂಗೆ ಮಾತಾಡ್ಬಿಟ್ಟು ಇವತ್ತು ನೋಡಿದ್ರೆ ನೀವು ಹಿಂಗೆ ಉಲ್ಟಾ ಬಡಿತೀರಲ್ಲ ನೀವು. ಏ ಆಕ್ರಮ ಹಿಂಗೆ ನೀವು ಮಾತಾಡ್ತಿದ್ದೀರಿ ನೀವು? ಹಾಂ, ಏನಾಗಬೇಕು ಅನ್ಕೊಂಡು ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಸರಿ ನೀವು ಮಾತಾಡ್ತೀರ ಬುದ್ಧಿ ನಿಮಗೆ ಸರಿಯಮ್ಮ? ನಿಮಗೆ ಸರಿ ಅನ್ಸದ ಹೇಳು.
ಸುಮ್ಮನಿರ್ಲಿ ಆಯಿತು. ಅಯ್ಯೋ ಅದನ್ನೇ ಮಾತಾಡು ಕುತ್ಕೊಂಡು ಸುಮ್ಮನಿರು.
ಅಲ್ಲ ಅಲ್ಲಿ ಇದ್ದಕ್ಕಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದ್ ಓದಿತೀರಂತೆ ಹಂಗಾಯ್ತು.
ಅಲ್ಲ ಕಣಮ್ಮ, ಇವತ್ತು ನಿನ್ನ ಮಗ ಕುಡಿಯಕ್ಕಿಲ್ವಮ್ಮ, ನಿನ್ನ ಮಗ ಇಸ್ಪಿಟಾಡಕ್ಕಿಲ್ವಮ್ಮ, ನಿನ್ನ ಮಗ ಯಾರು ಸೂರ್ಯಕಣ್ಣ ಸವಸ ಇಲ್ವಮ್ಮ? ಆ ಎಲ್ಲ ಸವಸ ಅದೇ ಕಣಮ್ಮ ನಿನ್ನ ಮಗನಲ್ವೇ. ಅವೇನು ಬಾಳ್ಕೋಬೈತಲ್ವಾ, ಬದುಕೋಬೈತಲ್ವಾ? ಕೆಂಪಿನ ಸೊಸೆ ಹೆಂಗಿದ್ದಾಳಮ್ಮ, ಹೆಂಗಿದ್ದಳು? ಆ ಕೈಯ ಕೈ ಮುರಿದ್ಲು ಅವನಿಗೆ, ಬಂದವನ್ಗೆ ಮನೆ ಮಕ್ಳು ಬಂದು ಗಂಡನ್ಗೆ ಕೈ ಮುರಿದ್ಲು ನಿನ್ನ ಮಗಳು. ಯಾಕೆ ಹೇಳೋರು ಕೇಳೋರಿಲ್ಲ ಅವನಿಗೆ ಅಂತ ಅನ್ಕೊಬಿಟ್ಟಿದ್ಯಮ್ಮ ನೀನು? ಹಾ, ಅವನು ಯಾಕೆ ಬಂದಿದ್ದೆ? ಅವಳು ಸುದ್ದಿಗೆ ಯಾಕಮ್ಮ ಬಂದಿದ್ದ? ಅವಳು ಪಡ್ಗ ಅವಳು ಇದ್ಲಲ್ಲ, ನಿನ್ನ ಮಗನ ಪಡ್ ನಿನ್ನ ಮಗ ಇದ್ನಲ್ಲ. ಆ ಇವತ್ತು ಇಷ್ಟು ಮಾತಾಡೋಳು ನೀನು, ಕುಣಿಸ್ಬಿಟ್ಟು ಮಾತಾಡ್ಬಿಟ್ಟು ಒಂದು ಮಾಡಿವಮ್ಮ ನೀನು. ಆ ಇವತ್ತು ಬಂದಿದ್ಯಲ್ಲ ನೀನು, ನನ್ನ ಮಗಳ ಮೇಲೆ ಏನಾರು ದೂರ್ಗಿರಿಯೇ ಯಾರು ಬರ್ಲಿ ಹೇಳ್ತಾಳೆ ಇವಳು. ಸೊ ಒಂದು ಬಿಟ್ಟಿದ್ರೆ ಸರಿಯಾಗಿರೋದು, ಒಂದು ಬಿಟ್ಟಿದ್ರೆ ಸರಿಯಾಗಿರೋದು ಅಂತ. ಒಂದನೆಯೇ ಇಷ್ಟು ದಿವಸ ಸಂಸಾರ ಮಾಡ್ತಿದ್ಲ, ಇರಬೇಕು ಗಂಡ ಕುಟ್ಟೆ ಅಂತಾನೆ ನನ್ನ ಮಗಳು ಮಾಡಿರೋದು ಸಂಸಾರವ ಇರೋದು ಇರ್ತಿದ್ಲ. ಮಾತಾಡ್ತೀಯಲ್ಲ ನೀನು, ಏನು ಯಾರು ಮಾತು ಗೊತ್ತಿಲ್ಲ, ನಾನೇ ಮಾತು ಕಲ್ತಿರೋಳಂಗೆ ಆಡ್ತೀಯಲ್ಲಮ್ಮ ನೀನು. ಓ ನಾನೇ ಮನೆಯಿಂದ ನೋಡ್ತೇನೆ, ಬಂದವ್ರು ಕುಟ್ಟೆಲ್ಲ ಬೋದವ್ರು ಕುಟ್ಟೆಲ್ಲವ, ಬರೀ ಇದೇರಾಗ್ಲೇ ರಾಮಣ್ಣ ಹೋಗೋದಲ್ಲ ನಿಂದು. ಸುಮ್ ಬಾಯಿ ಮುಚ್ಕೊಂಡು ಕೂತ್ಕೊ ನೀನು. ನಿನಗೆ ಯಾಕೆ ವೆನಂಗೆ ಕಟ್ಕೊಂಡು ಇವತ್ತು ಗಂಡ ತಿನ್ಕೊಂಡು ನೋವು ಅನ್ಭವಿಸ್ತಾರಲ್ಲ ನನ್ನ ಮಗಳು, ನಿನಗೇನು ನಿನಗೇನು ಓದ್ಕೊಂಡಿದ್ದದ? ಸುಮ್ ಬಾಯಿ ಮುಚ್ಕೊಂಡು ಕೂತ್ಕೊಂಡು ಸರಿ. ಹೋಗ ಗುರ್ಸಟಿ, ಹೋಗು ಹೋಗು. ನೀನು ಯಾವಾಗ ಬುದ್ಧಿ ಕಲ್ತಿದ್ರಲ್ಲ, ನಿನ್ನ ಮಗಳನ್ನ ಯಾವಾಗ ಬುದ್ಧಿ ಕಲ್ತಿಯೇ ನೀನು ಕಣ್ಣೆ ಗುರ್ಸಟಿ. ಅಯ್ಯನೇ ನಿನ್ನ ಮಕ್ ಬೆಂಕಿಕ್ಕ ನಾನು ಸ್ವಾಸೆ ಸರಿ ನಾನು ಸ್ವಾಸೆ ಸರಿ ಅಂದ್ಬಿಟ್ಟು ನನ್ನ ಮಗಳ ಕೈಲಿ ಮಾಡ್ಸ್ಕೊಂಡ್ ಮಾಡ್ಸ್ಕೊಂಡು ತಿಂತಿದ್ದಲ್ನೇ. ನಿನ್ನ ಮಕ್ ಬೆಂಕಿಕ್ಕ ನಿನ್ ಬರ್ಬರ್ ಬಂದೋಗ ನನ್ನೇ ಗುರ್ಸಟಿ ಅಂತೀಯಲ್ನೇ. ಇವಂಗ ಅಂತೀನಿ ಕಣ್ಣೆ ಅಂತೀನಿ, ಇವತ್ತು ನೋವದೆ ಕಣ್ಣೆ ನನಗೆ, ನನ್ನ ಮೈದನ್ ಮಗನ ಸತ್ತೋದ್ನಲ್ಲಿ ನನಗೆ ಎಷ್ಟು ಹೊಟ್ಟುರ್ದದು.
ಏ ಮುಚ್ಚೆ ಬಾಯ ನೀನು. ಬಿಕ್ಕೆಮ್ಮ ಸುಮ್ಕಿರಿ, ಇದೇನು ಹಿಂಗೆ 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 ರಗಳ ಹಿಂಗೆ ಚಂದ್ವಾ?
ಅಲ್ಲ ಕಣಣ್ಣ, ಮತ್ತೆ ಹೆಂಗ್ ಬೊಗಳ್ತಾಳೆ ನೋಡೋಣ ಇಲ್ಲಿ. ಹಾ ಕೈಲಿ ಬಾಯ್ಲಿ ಅಂತ ಇವ್ರ ಮಾತಾಡ್ಸ್ಕೊಳಕ್ ತೀಟೆ ಬಂದಿದ್ದು ನನಗೆ. ಅಲ್ಲಿ ಮಾತಾಡ್ ಮಾತಾಡ್ ಪಾಠ ಬಿಟ್ಟಳಲ್ಲ, ಅದಕ್ಕೆ ಇಲ್ಲಿ ಬಂದವಳು ನಾನು ಕೊಟ್ಟೆ ಹರ್ಕೊಳಕ್ಕೆ. ನಾನು ಕೊಟ್ಟು ಮಾತಾಡೋದು ಅಷ್ಟೇ ಗುರ್ಸಟ್ಟಿರ. ನಾನು ಮನೆ ಒಳಗೆ ಬಂದು ನನಗೆ ಮಾತಾಡಿದ್ರೆ ಹೆಂಗ್ ಇಳಿಸ್ತೀನಿ ಗೊತ್ತಿಲ್ಲ. ಇವಳು ಮನೆ ಇವಳು ಅಬ್ಬುಳ್ದಯ್ಯ, ನೀನು ಅಬ್ಬುಳ್ದ ನನ್ನ ಅಳಿ ಮೈನ್ಗೂ ಸೇರಿರೋ ಮನೆ ಕತ್ ಕೂತ್ಕಣೆ. ಆ ನಿನ್ನ ಅಳಿ ಮೈನ್ಗೆ ಸೇರದೆ ಅಲ್ಲ, ನನ್ನ ಮಗನೇ ಇಲ್ದೋದ್ಮೇಲೆ ನಿನ್ಗೇನ್ ಕೆಲಸ, ಇಲ್ಲೇನ್ ಕೆಲಸ? ಅವ್ನ್ ಗಂಡ ಬೇಕಾಗಿತ್ತಿಲ್ಲ, ಅವ್ನ ಮನೆ ಬೇಕಾ? ಕಡೀರ್ನೆ ಮನೆ ದಚ್ಕೆ ಸರಿಯಾಗಿ ಇಳಿಸ್ಬಿಟ್ಟಲ್ ಮುರ್ವದಿಯ. ಮತ್ತೆ ಏನಂಗ್ ಮಾತಾಡ್ತೀರಿ ನೀವು? ಸುಮ್ ಕುತ್ಕೊಳ್ಳಿ ಬಾಯ್ ಮುಚ್ಕೊಂಡು. ಓ ಹಂಗಾರೆ ನನ್ಗೆ ಏನು ಅಧಿಕಾರ ಇಲ್ವಾ, ನಿಮ್ಗೆ ಇರೋದು ಅಧಿಕಾರ ಇಲ್ಲಿ? ಓ ಬುಡಿ ಪರವಾಗಿಲ್ಲ, ನೀವೇ ಸುಮಾರಾಗಿ ಇತ್ತಿತ್ತ ಬಂದ್ರೆ ಇದ್ ಮನೆ ಕಿತ್ಕೊತಿದ್ರಂತೆ, ಹಂಗ ಮಾತಾಡೋದ್ ಕಲ್ತಿದ್ದೀರಪ್ಪ ಕಣವ. ಹ್ಞೂ ನಿಂತ ಕಿತ್ಕೊಂಡ್ ಕಿತ್ಕೊಂಡು ಓದ್ತಿದ್ದಾವ ನಾವು. ಏನು ಎಷ್ಟು ಹೇಳ್ತೀನಿ ನಿಮ್ಮ ಅವ್ವನ್ಗೆ ಇಕ್ಕಿವ್ನಿ ಇಕ್ಕಿವ್ನಿ ಅಂತ. ನಾನು ಬೇಕಾದಂಗೆ ನಾನು ಮಾಡೀನಿ, ಮಾಡಿರೋದಕ್ಕೆ ನೀನು ಒಬ್ಳ ಕೈಲಿ ನೀ ಕುಸ್ಕೊಂಡು ಕುಸ್ಕೊಂಡು ಉಂಡಿಲ್ಲ ನಾನು. ಮಾಡೀನಿ ಮಟ್ಟಿನಿ ಅಂತ ನಾನು ಹೇಳದ್ನ, ಸುಮ್ ಕೂತ್ಕೊಳ್ಳಿ ನೀವು. ಅದೇ ಹೆಂಗ್ ಮಾತಾಡೋದು ನೀವು? ಏ ನನ್ಗೇನು ಹೇಳಿ, ನಿಮ್ಮ ಅವ್ವನ್ಗೆ ಹೇಳು, ಆ ತೋಟಿಗೆ ಮಾತಾಡಕ್ಕೆ ಅವಳನ್ನ ಗುರ್ಸಟಿಯ ಹಿಡ್ಕೊಂಡ್ರು ಮಾತ್ರ ನಿನ್ಗೆ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ, ಏತ್ಕೊಬಿಡ್ಬೇಕು ಹಂಗೆ. ಪುಟ್ನೆ ನೋಡ್ತೀನಿ, ನೇ ನನ್ನ ಮನೆ ಒಳಗೆ ಬಂದು ನನಗೆ ಮಾತಾಡ್ತೀಯಲ್ಲ ನೀನು. ಹಾ ಏನ್ ಮಾತಾಡ್ ಮಾತಾಡ್ ಪಾಠ ಬಿಟ್ಟಿದ್ದೆ ಕಣೆ ನೀನು ಎಲ್ರಿಗೂ. ನಾನು ಸುದ್ದಿಗೆ ಬರ್ಬೇಡ, ನಾನು ಹಂಗೆ ಅಂತ ಇನ್ನೂ ಗೊತ್ತಿಲ್ಲ ನಿನಗೆ.
ಅಯ್ಯೋ ಅಮ್ಮ ಸುಮ್ ಕುತ್ಕೊಳ್ಳಿ, ಇದೇನು ಹಿಂಗೆ ಆಡ್ತಿದ್ರಿ ಹಿಂಗೆ? ಲೇ ನೀನು ಸುಮ್ಮನಿರ್ಲ, ನೀನು ಮಾತಾಡ್ಬೇಡ.
ನನಗೇನಪ್ಪ ಹೇಳಿ, ನೀನು ಎರ್ತಿ ಬಾಯಿ ಮುಚ್ಚಿಸು ಮೊದಲು, ಅವಳನ್ನ ಬೊಗಳದ ಹೊಸಿ ಕಮ್ಮಿ ಮಾಡಿಸು. ಅಯ್ಯೋ ಬಂದವ್ರಿಗೆಲ್ಲ ಹೇಳ್ಬಿಟ್ಟಿದ್ದಾನಂತೆ, ಇರೋದು ಹೇಳ್ತೇವ್ ನೀನು ಇಲ್ದೋದು ಹೇಳ್ತೇವನ. ಅವತ್ತು ಕರೆಯಕ್ಕೆ ಬಂದ ನನ್ನ ಮಗ ಬಂದಿದ್ರೆ ಇವತ್ತು ಅವ್ನು ಸಾಯಂಗಿತ್ತಿಲ್ವಲ್ಲ, ನಮಗೆ ಎಷ್ಟು ಹೊಟ್ಟೆ ಉರ್ದದ್ದು. ಏ ಏನು ಎತ್ತಿ ಸಾಕಾಗೋಗಿದ್ದು ಇವಳು ಮಗುನ್ನ. ಹ್ಞೂ ಎತ್ತಿಲ್ಲ ಕಣ್ಣೆ, ಎತ್ತವ್ರು ಸಾಕಿವ್ನಿ ಕಣ್ಣೆ ನಾನು, ಸಾಕಿನಿ ಒಂದು ಹೊತ್ತು ಎರಡು ಹೊತ್ತು ನನ್ನ ಮಗಂಗೆ ಇಕ್ಕಿ ಕಣ್ಣೆ ನಾನು, ನಾ ಸಾಕಿರೋಕೆ ಕಣ್ಣೆ ಹೇಳ್ತಾ ಇರೋದು. ಏನೇ ಕಮ್ಮಿ ಮಾಡಿದ ನಿನ್ ಮಗಳಿಗೆ? ಬೇಡ ನೋಡು ಗುರ್ಸಟಿ, ನಿನ್ಗೆ ಬಡ್ದ್ಬಿಡ್ತೀನಿ ನಿನ್ಗೆ ಹಿಡ್ಕೊಂಡು ಚೆನ್ನಾಗಿ ನೀನ ಕಾಣೆಂಗ್ ಅನ್ಕೊಂಡು ಏ ನೀನು ಅಬ್ಳೆ ಅಲ್ಲ ಬುಡ್ನೆ ಬುಡ್ನೆ ನನ್ನ ತಲೆಯ ನೀನಕ್ಕೆ ಇಟ್ಕೊಂಡಿದ್ದೀನ ಸಾವಂತಿ ಬುಡ್ನೆ ನೀನು.
ಅಯ್ಯೋ ಥೂ ಯಸೋದೆ, ಇದು ಏನವ ಇದು?
ಅವ್ವ ಥೂ ಬವ್ವ, ನಿನ್ಗೆ ಏನವ ಬಂದಿರೋದು ನಿನ್ಗೆ ಯಾಕವ ಹೆಂಗಡಿಯೇ?
ಬಿಡ್ರೋ ಬಿಡ್ರಿ, ಸಾಯ್ಲಿ ಬಿಡತ್ತಾಗೆ, ಹೊಡೆದಾಡ್ಕೊಂಡತ್ತಾಗೆ ಆಯ್ಕಿಲಕಂತೆ. ಎಲ್ಲಿ ಬಂದ್ರು ಎಲ್ಲಿ ಬಂದ್ರು ಬುದ್ಧಿನೇ ಬಿಡಕ್ಕಿಲ್ವಲ್ಲ.
ಬುಡ್ನೆ ಬುಡ್ನೆ ನನ್ನ ತಲೆಯ ಬುಡ್ನೆ, ನೀನ್ ಬುಡ್ನೆ, ನೀನ್ ಬುಡ್ನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.